ನಮಸ್ಕಾರ. ಎಲ್ಲ ತಿನ್ನೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದೀರಿ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನಮ್ಮ MULBAGAL ತಾಲೂಕಿನ ದಂಡಾಧಿಕಾರಿಗಳಾಗಿರ್ತಕ್ಕಂಥ ವೆಂಕಟಾಚಲಪತಿ ಸರ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಸರ್ವೇಶ್ ಅವರೇ, ಹಾಗೂ ಕೋಚ್ಮೋ ನಿರ್ದೇಶಕರು ಹಾಗೂ ನಮ್ಮ ಅಮರಜ್ಯೋತಿ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡಪಲ್ಲಿ ನಾಗರಾಜಣ್ಣವರೇ, ಹಾಗೂ ಯಾರು ಅವಾಗಲೇ ಹೇಳ್ತಾ ಇದ್ರು ಅವರು ಕಾರ್ಯದರ್ಶಿಗಳು ಅಂತ ಹೇಳ್ತಾ ಇದ್ರು, ಬಟ್ ಅಲ್ಲ, ನಮ್ಮ ಕಾರ್ಯದರ್ಶಿಗಳೇ ಇದು ನಿಜ. ಬಟ್ ಅವರು ಗೌರ್ಮೆಂಟ್ ಸಹಕಾರ ಸಂಘದ ಯೂನಿಯನ್, ಕೋಲಾರ ಜಿಲ್ಲೆ ಯೂನಿಯನ್, ಸರ್ಕಾರಿ ಯೂನಿಯನ್ ನಿರ್ದೇಶಕರಾಗಿದ್ದಾರೆ. ಅವರು ಕೂಡ ಗೌರ್ಮೆಂಟ್ ಬಾಡಿದಲ್ಲಿ ಇದ್ದಾರೆ ಲಖಪತ್ ರೆಡ್ಡಿ ಸರ್ ಅವರೇ. ಹಾಗೂ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಈ ಭಾಗದ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶ್ರೀದೇವಿ ನಾರಾಯಣ ಸ್ವಾಮಿ ಅವರೇ, ಹಾಗೂ ಉಪಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಜಮನಹಳ್ಳಿ ಕೃಷ್ಣಪ್ಪ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ಉಪತಹಸೀಲ್ದಾರಾಗಿರ್ತಕ್ಕಂಥ ನಮ್ಮ ವೆಂಕಟಾಚಲಪತಿ ಅವರೇ, ಉರ್ಸ್ ಬಿ ಆರ್ ಎಂ ಅವರೇ. ಅರ್ಥ ಆಗಲಿಲ್ಲ ಎಲ್ರಿಗೂ ನಮ್ಮಿಂದ ವೆಂಕಟಾಚಲಪತಿ ಅಂತ. ನಿಮ್ಗೆ ವಿಷಯ ಗೊತ್ತಿಲ್ಲ, ಅವರ ಹೆಸರು ಬಿ ಆರ್ ಎಂ ಅಲ್ಲ, ರಿಯಲ್ ವೆಂಕಟಾಚಲಪತಿ. ಮತ್ತು ಹುಷಾರು ಮತ್ತೆ ನಾನು ಕೊಟ್ಟರು. ಹಾಗೂ ನಮ್ಮ ಹೇಳಲಾಗಿರ್ತಕ್ಕಂಥ ನಿವೇದಿತ ಅವರೇ, ಹಾಗೂ ಎಲ್ಲ ನನ್ನ ತಾಲೂಕು ಅಧಿಕಾರಿಗಳು, ನಮ್ಮ ಜಗದೀಶ್ ಅವರು, ಎನ್ ಆರ್ ಸತ್ಯವರು, ನಮ್ಮ ಚಂಗಲರಾಯಪ್ಪರು ಎಲ್ಲರೂ ಬಂದು, ನಮ್ಮ ಬಿ ಗಂಗರಾಯಪ್ಪರು, ನಮ್ಮ ಸ ಎಲ್ಲರೂ ಬಂದಿದ್ದಾರೆ. ನಾನು ಒಂದು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ಹಾಗೂ ಒಂದು ಒಂದು ರಿಕ್ವೆಸ್ಟ್ ಕೇಳ್ತೀನಿ ನಿಮ್ಮ ಹತ್ರ. ಈ ಒಂದು ನನ್ನ ಉದ್ದೇಶ ಜನಸಂಪರ್ಕ ಉದ್ದೇಶ, ಜನಕ್ಕೆ ರೀಚ್ ಆಗ್ಬೇಕು ಅನ್ನೋದು ಉದ್ದೇಶದಿಂದ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮುಂದಿನ ದಿವಸಗಳಲ್ಲಿ ಇದು ರಾಜಕೀಯ ಫಂಕ್ಷನ್ ಆಗಿ ಪರಿವರ್ತನೆ ಆಗ್ಬಾರ್ದು ಅನ್ನೋದು ನನ್ನ ಮನದಾಳದ ಮಾತು. ನಾನು ಯಾವತ್ತೂ ನಿಮ್ಮವನೇ, ನೀವು ಗೆಲ್ಸಿರ್ತಕ್ಕಂಥ ವ್ಯಕ್ತಿ. ಇದು ಏನಂದ್ರೆ ಇದು ಪ್ರೋಟೋಕಾಲ್ ಪ್ರಕಾರವಾಗಿ ಒಂದು ಸರ್ಕಾರದ ಆದೇಶದ ಮೇರೆಗೆ ನಿಮ್ಮ ಜೊತೆ ನಾನು ಬರ್ತಾ ಇದ್ದೀನಿ, ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇದೊಂದು ರಾಜಕೀಯ ಫಂಕ್ಷನ್ ಆಗ್ಬಾರ್ದು ಅನ್ನೋದು ನನ್ನ ಒಂದು ಮನದಾಳದ ಮಾತು. ನಿಮ್ಮ ಆಸೆ ಆಕಾಂಕ್ಷೆಗಳು ಇರ್ತವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಯಾಕಂದ್ರೆ ಎಲ್ಲ ಅಧಿಕಾರಿಗಳು ಕರ್ಕೊಂಡು ನಿಮ್ಮ ಮನೆ ಬಾಗಿಲು ಬಂದಾಗ ಅವ್ರಿಗೆ ಆದ್ಯತೆ ಕೊಟ್ಟು ನಿಮ್ಮ ಕೆಲಸ ಕಾರ್ಯಗಳನ್ನ ಸರಿಪಡಿಸ್ಕೊಳ್ಳೋದು ಧರ್ಮ ಅಂತ ನನಗೆ ಅನಿಸ್ತದೆ. ಬಹುಶಃ ಕೋಲಾರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಜನಸಂಪರ್ಕ ಕಾರ್ಯಕ್ರಮವನ್ನ ಎಲ್ಲ ಅಧಿಕಾರಿಗಳು ಕರ್ಕೊಂಡು ನಾನು ನಿಮ್ಮೂರಿಗೆ ಬರ್ತಾ ಇದ್ದೀನಿ. ಬಹುಶಃ ನನ್ನ ಮನೆ ಹತ್ರ ಇದ್ದಾಗ ಸಾಕಷ್ಟು ಜನ ಬರ್ತಾರೆ, ಅಣ್ಣ ನಂಗೆ ಮನೆ ಇಲ್ಲ, ಅಣ್ಣ ನಂಗೆ ಬೋರ್ ಇಲ್ಲ, ಅದಿಲ್ಲ ಇದಿಲ್ಲ. ಇವತ್ತೆಲ್ಲೋದ್ರು ಅವರೆಲ್ಲ. ನಾನು ಅಧಿಕಾರಿ ಕರ್ಕೊಂಡು ದಂಡು ದಂಡಾಗಿ ನಿಮ್ಮೂರಿಗೆ ಬಂದಾಗ ನಿಮ್ಮ ಅಹವಾಲುಗಳನ್ನ, ನಿಮ್ಮ ಒಂದು ಸಮಸ್ಯೆಗಳನ್ನ ಇಲ್ಲಿ ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮ ಇದು, ವಿನೂತನ ಕಾರ್ಯಕ್ರಮ. ಕೋಲಾರ ಜಿಲ್ಲೆಯಲ್ಲಿ ನಾವೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇದನ್ನ. ಇವತ್ತು ಕೋಲಾರ ಜಿಲ್ಲೆ ಎಲ್ಲಾ ಶಾಸಕರು ಸ್ಟಾರ್ಟ್ ಮಾಡಿದ್ದಾರೆ. ಬಹುಶಃ ಇದೇನಾದ್ರೂ ಈ ಒಂದು ಕ್ರೆಡಿಟ್, ಈ ಒಂದು ಪ್ರಾಯೋಜಕತ್ವ, ಈ ಒಂದು ಏನಾದರೂ ಲಾಭದಾಯಕ ಹೋಗ್ಬೇಕಿಂತಂದ್ರೆ ನನ್ನ ಗರ್ವದಿಂದ ಹೇಳ್ಕೊಂತೀನಿ ನನ್ನ ತಾಲೂಕು ಅಧಿಕಾರಿಗಳಿಗೆ. ನನ್ನ ಎಲ್ಲಾ ತಾಲೂಕು ಅಧಿಕಾರಿಗಳು ಒಗ್ಗಟ್ಟಾಗಿ ಇದನ್ನ ಪ್ರದರ್ಶನ ಮಾಡೋದ್ರಿಂದ ಈ ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇದೆ. ನಾವು ನಿಮ್ ಜೊತೆ ಬರ್ತಾ ಇದೀವಿ, ನಿಮ್ ಊರಿಗೆ ಬರ್ತಾ ಇದೀವಿ, ನಿಮ್ಮ ಸಮಸ್ಯೆಗಳನ್ನ ಕೊಡಿ, ಇಲ್ಲೇ ನಾವು ಸ್ಪಾಟ್ ಅಲ್ಲಿ ಕ್ಲಿಯರ್ ಮಾಡ್ತೀವಿ, ಆಗದೆ ಇದ್ರೆ ಒಂದ್ ತಿಂಗಳು ಟೈಮ್ ತಗೊಂತೀವಿ ಅಂತ ಹೇಳ್ತಾ ಇದೀವಿ. ಯಾವ ವ್ಯಕ್ತಿ, ಯಾವ ಶಾಸಕರು ಕೂಡ ಇದುವರೆಗೂ ಇಷ್ಟು ವರ್ಷಗಳಲ್ಲಿ ಈ ಕಾರ್ಯಕ್ರಮ ಮಾಡಿಲ್ಲ. ನೀನ್ ನಾವು ನಿಮ್ಮ ಮನೆ ಬಾಗಿಲು ಬರ್ತೀವಿ, ನೀವು ನಮ್ಮ ಮನೆ ಬಾಗಿಲು ಬರಬೇಡಿ, ನಾವು ಸಮಸ್ಯೆ ಬಗೆಹರಿಸ್ಕೊಡ್ತೀವಿ. ಮನೆ ಇಲ್ವಾ, ಪೆನ್ಷನ್ ಬಂದಿಲ್ವಾ, ಇಲ್ಲ ಪಿ ಡಿ ಆಗಿಲ್ವಾ, ಇಲ್ಲ ಪಾಣಿ ಬಂದಿಲ್ವಾ, ಇಲ್ಲ ಮುಟೇಶನ್ ಬಂದಿಲ್ವಾ, ಏನೇ ಸಮಸ್ಯೆ ಇದ್ರೂ ಕೂಡ ನಾವು ಬಂದು ಸರಿಪಡಿಸ್ಕೊಡ್ತೀವಿ. ಹಾಸ್ಪಿಟಲ್ ಪ್ರಾಬ್ಲಮ್ ಇದೆಯಾ, ಎಲ್ಲಾ ಸಮಸ್ಯೆಗಳನ್ನ ಗೌರ್ಮೆಂಟ್ ಹಾಸ್ಪಿಟ್ಲು ಸ ಅದು ಮತ್ತೆ ಪ್ರೈವೇಟ್ ಅಂತ ಹೇಳಿ ಕೇಳಕ್ ಹೋಗ್ಬೇಡ ನನ್ನ. ಸೊ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಇದು ನನ್ನ ಪಂಚಾಯಿತಿ, ದೇವರಾಯಸಮುದ್ರ ಪಂಚಾಯಿತಿ. ಇದು ನನಗೂ ಒಂದು ಸ್ವಾರ್ಥ ಇರ್ತದೆ, ಯಾಕಂದ್ರೆ ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಮಾಡಬೇಕು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಬಂದು ನಾನು ದೇವರ ಸಮುದ್ರದಲ್ಲಿ ಇವತ್ತು ವಾಸವಾಗಿದ್ದೀನಿ. ಇವತ್ತು ನನ್ನೆಲ್ಲ ಒಂದು ವಾಸ ದೃಢೀಕರಣ ಪತ್ರ, ನಮ್ಮ ವಾಸ ಮನೆ ಎಲ್ಲ ಕೂಡ ಇಲ್ಲಿದೆ ಅಂದ್ರೆ ಎಲ್ಲೋ ಒಂದು ಕಡೆ ಸ್ವಾರ್ಥ ಇರ್ತದೆ. ಯಾಕೆ ಇವತ್ತು ಅಪ್ಪ ಅಮ್ಮನಿಗೆ ಈ ಲಾಸ್ಟ್ ಮಗ ಯಾವ ರೀತಿ ಪ್ರೀತಿಯನ್ನು ಜಾಸ್ತಿ ಇರ್ತದೋ, ಹೋಗ್ತಾನೆ ಸ್ವಲ್ಪ ಅಂದ್ರೆ ಎಲ್ಲ ಮಕ್ಕಳು ಇರ್ತದೆ, ಜಾಸ್ತಿ ಇರ್ತದೋ ಹಂಗೆ ನನ್ನ ಹುಟ್ಟೂರು, ನನ್ನ ತಾಯಿ ಊರು, ನನ್ನ ದೇವರ ಸಮುದ್ರ ಪಂಚಾಯತಿ ಬಗ್ಗೆ ಸ್ವಲ್ಪ ನನಗೆ ಆಸಕ್ತಿ ಇರ್ತದೆ, ಆಸೆ ಇರ್ತದೆ. ಬಹುಶಃ ಒಂದು ನಿನ್ಗೊಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ, ಇವತ್ತು ತಪ್ಪಿರ್ತಕ್ಕಂಥ ಯಾವುದೇ ಮಾತು ನಾನು ತಪ್ಪಿಲ್ಲ, ಒಂದು ಮಾತು ಕೊಟ್ಟು ಹೋಗ್ತಾ ಇದ್ದೀನಿ. ಮುಂದಿನ ದಿವಸಗಳಲ್ಲಿ ದೇವರಾಜ ಸಮು ಸಮುದ್ರದ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಬೃಹತ್ತಾಗಿರ್ತಕ್ಕಂಥ ಕೈಗಾರಿಕೆ ಕೇಂದ್ರಗಳ ಸ್ಥಾಪನೆ ಆಗಿರ್ತಕ್ಕಂಥ ದಿವಸ ತುಂಬಾ ಇಲ್ಲ. ನಮ್ಮೂರು ಸುತ್ತಮುತ್ತ ಫ್ಯಾಕ್ಟರಿಗಳಾಗತಕ್ಕಂಥ ದಿನ ತುಂಬಾ ಇಲ್ಲ. ಇಡೀ ನಮ್ಮ ನಿಯೋಜಕ ವರ್ಗ, ನನ್ನ ನಾಯಕರು ಎಲ್ಲ ಸೇರಿ ಡೆಲ್ಲಿಗೆ ಹೋಗಿ ಒಂದು ಪತ್ರವನ್ನ ಕೊಟ್ಟು ಬಂದ್ವಿ ಕುಮಾರಸ್ವಾಮಿಗೆ. ಕುಮಾರಸ್ವಾಮಿ ಅವರು ಮಾತು ಕೊಟ್ಟಿದ್ದಾರೆ. ಬಹುಶಃ ಕೈಗಾರಿಕೆ ಕೇಂದ್ರದಲ್ಲಿ ಏನಾದ್ರು ದೂರ ಆದ್ರೆ, ಸುಮಾರು ಒಂದ್ ಸ್ವಲ್ಪ ಎರಡು ಮೂರು ವರ್ಷ ಆದ್ರೆ ಒಂದು ದೊಡ್ಡ ಫ್ಯಾಕ್ಟರಿಯನ್ನ ದೇವರ ಸಮುದ್ರ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಒಂದು ದೊಡ್ಡ ಫ್ಯಾಕ್ಟರಿ ಆದ್ರೆ ಸುಮಾರು ಎಂಟರಿಂದ ಹತ್ತು ಸಾವಿರ ನಮ್ಮ ಮಕ್ಕಳಿಗೆ ನಮ್ಮ ನಿರುದ್ಯೋಗ ಸಮಸ್ಯೆ ಹೋಗ್ಲಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕೈಗಾರಿಕಾ ಮಂತ್ರಿ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ. ಇವತ್ತು ನಾನು ಅದನ್ನ ರೆಡಿ ಪಡಿಸ್ಕೊಂಡ್ ಬರ್ತಾ ಇದೀವಿ, ಎಲ್ಲ ನಾವು ಹೋಗಿ ರೆಡಿ ಮಾಡ್ಕೊಂಡ್ ಬಂದಿದ್ವಿ. ಮುಂದೊಂದ್ ದಿವಸ ಕೂಡ ಅದು ಆಗುತ್ತೆ. ಈಗ ತಾನೇ ಕೆ ಡಿ ಬಿ ಅವರು ನಮ್ಮ ಕಮಿಷನರ್ ಬಂದಿದ್ರು, ಅಣ್ಣ ಐನೂರು ಎಕರೆದಲ್ಲಿ ಮುನ್ನೂರು ಎಕರೆ ಅಲರ್ಟ್ ಆಗಿದ್ರೆ ಇನ್ನೂರು ಎಕರೆ ಕಾಣಿಸ್ತಾ ಇಲ್ಲ ಅಂತಂದ್ರು. ಇತ್ತೀಚೆಗೆ ನನ್ನ ನೋವು ಮತ್ತು ನನ್ನ ನಲುವು ಏನಂತಂದ್ರೆ, ಇರ್ತಕ್ಕಂಥ ಬರ್ತಕ್ಕಂಥ ಎಲ್ಲಾ ರಿಯಲ್ ಎಸ್ಟೇಟ್ ಅವ್ರಿಗೂ, ಈ ಬೆಂಗಳೂರು ಇರ್ತಕ್ಕಂಥ ಎಲ್ಲಾ ರಿಯಲ್ ಎಸ್ಟೇಟ್ ಅವ್ರಿಗೂ, ಎಲ್ಲಾ ತಾಲೂಕು ಅಧಿಕಾರಿಗಳು ನಮ್ಮ ಪಂಚಾಯತಿ ಮೇಲೆ ಕಣ್ಣು, ಅದೇನಂತ ಗೊತ್ತಿಲ್ಲ. ಯಾಕೆ ಹೇಳಿ? ಅಲ್ಲ, ಎಲ್ಲೆಲ್ಲಿ ಗೌರ್ಮೆಂಟ್ ಜಮೀನು ಇದೆ ಒಂದು ಜಮೀನು ಕಾಣಿಸ್ತಾ ಎಲ್ಲ ಮಾರಾಕವ್ರೆ, ಬೋಗಸ್ ಡಾಕ್ಯುಮೆಂಟ್ಸ್. ಬಹುಶಃ ಇವತ್ತು ಯಥೇಚ್ಛ ಬರ್ತಕ್ಕಂಥ ಹವಾಲೆಗಳು ಇವತ್ತು ಬರುವುದಿಲ್ಲ.
ನನಗೆ ಗೊತ್ತಿಲ್ಲ, ಮೂವತ್ತ್ ಮೂರನೇ ಸರ್ವೆ ನಂಬರ್ ಯಾರೋ ಸೇಟು ಅಂತೆ, ಅವನೆಲ್ಲ ಹುಟ್ಟಿದ ಸೇಟ್ ಗೊತ್ತಿಲ್ಲ. ಇಲ್ಲ, ಅವನಿಗೆ ಅರವತ್ತು ಎಕರೆ ಜಮೀನಿದೆ. ಇವನು ಯಾರು ಹುಟ್ಟಿಂದ ಗೊತ್ತಿಲ್ಲ ಇಲ್ಲಿ MULBAGAL ತಾಲೂಕಲ್ಲಿ. ಅವ್ನಿಗೆ ಹೆಂಗೋಯ್ತಾ ಗೊತ್ತಿಲ್ಲ ಜಮೀನು. ಇರ್ತಕ್ಕಂಥ ಬರ್ತಕ್ಕಂಥ ಎಲ್ಲರಿಗೂ ದೇವರ ಸಮುದ್ರ ಮೇಲೆ ಕಣ್ಣಿಲ್ಲಿ. ಇದು ಒಂದು ಅಧಿಕಾರಿಗಳಿಗೆ ಹೇಳ್ತೀನಿ, ಹಿಂದೆ ಹೆಂಗಿತ್ತೋ ಗೊತ್ತಿಲ್ಲ, ಮುಂದೆ ಈ ಆಟ ನಡೆಯಲ್ಲ. ಹಿಂದೆ ಹೋಗಿರ್ತಕ್ಕಂಥ ಜಮೀನು ಕೂಡ ಬಿಡೋ ಶಕ್ತಿ ನನಗಿಲ್ಲ, ಬಿಡಲ್ಲ. ಇದು ನಮ್ಮ ಹಕ್ಕು, ಇದು ನಮ್ಮ ಜಮೀನು. ಯಾವನಾದ್ರೂ ಮುಟ್ಟಕ್ ಬಂದ್ರೆ ಬಿಡ್ತಕ್ಕಂಥ ಕಾರ್ಯಕ್ರಮನೇ ಇಲ್ಲ. ಇದು ನೋವಿಂದ ಹೇಳ್ತಾ ಇದ್ದೀನಿ. ಪಟ್ಟಣಕ್ಕೆ ಹತ್ರದ ಒಂದು ಮೂರ್ನಾಲ್ಕು ಕಿಲೋಮೀಟರ್, ಐದು ಕಿಲೋಮೀಟರ್ ಇದೀವಿ ನಾವು. ಏನೋ ಕೈಗಾರಿಕೆ ಬರಬೇಕು, ಸ್ಟೇಡಿಯಂ ಬರಬೇಕು, ಇನ್ನೊಂದು ಬರಬೇಕು, ನಮ್ಮ ಹತ್ರ ಜಾಗ ಬೇಕು. ಇವತ್ತು ನಮ್ಮ ಹತ್ರ ಜಾಗ ಇಲ್ಲ. ತಾಲೂಕ್ ದಂಡಾಧಿಕಾರಿ ಕೇಳಿದ್ದೀನಿ, ಡಿ ಸಿ ಅವ್ರು ಕೇಳಿದ್ದೀನಿ, ಸೆಷನ್ ಕೇಳಿದ್ದೀನಿ, ಇವ್ರನ್ನ ನಂಬಲಾರ ಸೆಷನ್ ಕೂಡ ಕೇಳಿದ್ದೀನಿ. ನನ್ನ ದೇವರಾಯಸಮುದ್ರ ಪಂಚಾಯತಿಯ ಲ್ಯಾಂಡು ಯಾವ ಉದ್ದೇಶಕ್ಕಾಗಿ ಗೌರ್ಮೆಂಟ್ ಜಮೀನು ಮಾರಿದಿರಿ, ಯಾರು ಕೊಟ್ಟಿದ್ರಿ, ನಂಗೆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀನಿ. ನಾನು ವೇಟ್ ಮಾಡ್ತಾ ಇದ್ದೀನಿ. ಬಹುಶಃ ನಾನು ಬರ್ತಕ್ಕಂಥ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ತಾರೀಕು ನಾನು ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ ವಿಧಾನಸೌಧದಲ್ಲಿ. ಏನಾಯ್ತು ನನ್ನ ಗೌರ್ಮೆಂಟ್ ಜಮೀನು ಯಾರು ಕೊಟ್ಟಿದ್ರಿ, ಯಾವ ಉದ್ದೇಶದಿಂದ ಕೊಟ್ಟಿದ್ದೀರಿ, ಯಾರ ಕೈವಾಡಿಂದ ಕೊಟ್ಟಿದ್ದೀರಿ ಇದನ್ನ ನಾನು ಕೇಳಿದ್ದೀನಿ, ಸೆಷನ್ ಕೇಳಿದ್ದೀನಿ. ಬಹುಶಃ ನಿಮ್ಮಲ್ಲಿ ಉತ್ತರ ಸಿಗ್ತೇ ಇದ್ರೆ ನಾನು ಸೆಷನ್ ಅರ್ಧ ಗಂಟೆ ಚರ್ಚೆಗೆ ಹಾಕೊಂಡಿದ್ದೀನಿ, ಅವತ್ತು ಗೊತ್ತಾಗುತ್ತೆ ಏನಂತ. ಸೊ ದಯವಿಟ್ಟು ತಾವುಗಳು ಕೂಡ ಇದನ್ನ ಈ ಇಂಥ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸ್ಬೇಕು. ನಿಮ್ಮದು ಏನೇ ಸಮಸ್ಯೆಗಳಿದ್ರು ಕೂಡ ಬಂದು ಜನಸಂಪರ್ಕಕ್ಕೆ ಬಂದು ತಹಸೀಲ್ದಾರರು, ನಾನು, E O, A D L R, ನಮ್ಮ ತಾಲೂಕು ಆಫೀಸರ್ಲು, ಅಬಕಾರಿ ಅಬಕಾರಿ ಇಲಾಖೆಯವರು. ಇವತ್ತು ಅಬಕಾರಿ ಇಲಾಖೆಗೆ ಒಂದು ಹೆಚ್ಚೆ ಕೊಡ್ತೀನಿ ನಿಮ್ಗೆ. ಇವತ್ತು ಎಲ್ಲೆಲ್ಲಿ ಎಸ್ ಸಿ ಕಾಲೋನಿ ಇದೆಯೇ, ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಎಸ್ ಸಿ ಕಾಲೋನಿ, ಬೆಳಗ್ಗೆ ಐದು ಗಂಟೆ ಅಂಗಡಿ ಓಪನ್ ಮಾಡ್ತಿದ್ರಿ. ಯಾರು ಕೊಟ್ರು ನಿಮ್ಗೆ ಹಕ್ಕು? ಯಾರು ಕೊಟ್ರು ಆ ತಾಳಿ ಕಿತ್ಕೊಳ್ಳೋಕೆ ನಿಮ್ಗೆ ಹಕ್ಕು? ನಿಮ್ಗೆ ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟಿದ್ದಾನ? ಸಿದ್ದರಾಮಯ್ಯ ಟಾರ್ಗೆಟ್ ಕೊಟ್ಟು ಹೆಣ್ಮಕ್ಳು ತಾಳಿ ಕೀಳು ಅಂತ ಕೊಟ್ಟಿದ್ದ ನಿಮ್ಗೆ? ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಆಗ್ಬೇಕಾದ್ರೆ ಎಸ್ ಸಿ ಕಾಲೋನಿ ಬೇಕು ಅಂಗಡಿ ಓಪನ್ ಮಾಡಕ್ಕೆ ನಿಮ್ಗೆ ದರಿದ್ರ ಒಂದು ಬುದ್ಧಿಗೆ ಯಾರು ಕೊಟ್ರು? ತಗೊಳ್ಳಿ, ಎಷ್ಟು ಅಂಗಡಿ ಓಪನ್ ಮಾಡ್ಕೊಡ್ತೀನಿ. ಐದು ಗಂಟೆಗೆ ಅಂಗಡಿಗಳಲ್ಲಿ ಬಾಟ್ಲ್ ಮಾರಾಟ ಮಾಡ್ತಿದ್ದಾರೆ. ಐದು ಗಂಟೆ ಕುಡ್ದನ್ ಗಂಡ ಏನಾಗ್ತಾನೆ? ಯಾರಿಗೆ ಯಾರಿಗೆ ಯಾರು ಯಾರಿಗೆ ಇದಕ್ಕೆ ಸಾಕ್ಷಿ ಯಾರು? ಐದು ಗಂಟೆಗೆ ಆರು ಗಂಟೆ ಕುಡಿತಾರೆ. ಇವತ್ತು ಅಂಗಡಿಲಿ ಸಿಗ್ತಾ ಇದೆ ಡ್ರಿಂಕ್ಸು. ನಿಮ್ಮ ಟಾರ್ಗೆಟ್ ಕಂಪ್ಲೀಟ್ ಮಾಡಕ್ಕೆ, ನಿಮ್ಮ ಇದು ಇದು ಮಾಡಕ್ಕೆ ನಮ್ಮ ಇದೇ ಬೇಕಾ? ನಮ್ಮ ತಾಲೂಕೇ ಬೇಕಾ ನಿಮ್ಗೆ? ಅದು ಇನ್ನೊಂದು ಗುಡ್ ನ್ಯೂಸ್ ಏನ್ ಗೊತ್ತಾ? ಇನ್ನೂರ ಇಪ್ಪತ್ನಾಲ್ಕು ತಾಲೂಕಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಇದೀವಿ ನಾವು. ಯಾವ್ದ್ರಲ್ಲಿ?
అబ్బాబ్బా, ఈ మగ గేట్ గేట్ కాదు, ఇంటింటికి సారా అంగడి అయిపోయింది ఇప్పుడు. గేట్ గేట్కు పోయినకి ಅರ್ಥ ಆಯ್ತು? ಗಲ್ಲೆ ಗಲ್ಲೆಗೂ ಸಾರಾ ಅಂಗಡಿ. ಯಾರು ಇವತ್ತು ನಾವು ನಗಿಬೋದು, ನಾಳೆ ದಿವಸ ನನ್ನ ಗಂಡನ ತಾಳಿ ಹೋದಾಗ ಪರಿಸ್ಥಿತಿ ಏನು? ಯಾರು ಕೇಳ್ಕೊಬೇಕು? ನಿಮ್ದು ಟಾರ್ಗೆಟ್, ನಮ್ದು ಭವಿಷ್ಯ. ಬಹುಶಃ ನಾನು ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀನಿ, MULBAGAL ತಾಲೂಕಲ್ಲಿ ಅಬಕಾರಿ ಇಲಾಖೆ ಕೆಲಸ ಮಾಡ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ನಾನೇ ರೈಡ್ ಹೋಗ್ತಾ ಇದ್ದೀನಿ, ನಾನೇ ಅಂಗಡಿ ಮುಚ್ತೀನಿ, ಅವತ್ತು ಗೊತ್ತಾಗುತ್ತೆ ನಿಮ್ಗೆ. ಎಲ್ರಿಗೂ ಬರ್ತಕ್ಕಂಥ ಇನ್ಸ್ಪೆಕ್ಟರ್ಗೆಲ್ಲ ಇಲ್ಲೇ ಬೇಕು, ಏನು ಪ್ಲೇಸ್ಮೆಂಟ್ಗಳು. ಯಾಕೆ ಹೇಳಿ? ಹೈವೇ ಕಾದು ನಿಮಗೂ ಐದು ಗಂಟೆಗೆ ಓಪನ್ ಐತೆ ಅಂಗಡಿ. ಟಾರ್ಗೆಟ್ ಹೈಯೆಸ್ಟ್ ಟಾರ್ಗೆಟ್ ಹೈಯೆಸ್ಟ್ ಬಾರ್ಗಳು. అదేమో నాకు తెలియదు ఎంత ఉండేది. తాగేమో నీకు తెలియదు, నాకేం తెలుసు, తీసుకోండి నీకు తెలుసు, నాకేం తెలుసు, ఎత్తుకొని పోయి ಅದಲ್ವಾ? ಸೊ ದಯವಿಟ್ಟು ಮುಂದಿನ ದಿವಸದಲ್ಲಿ ತಾಲೂಕು ಆಡಳಿತ ವರ್ಗಕ್ಕೆ ನಾನು ಹೇಳ್ತೀನಿ, ಇವತ್ತು ಹೂ ನಾವು ಗೊತ್ತು, ನಾವು ಗ್ಯಾರಂಟಿ ಹುಟ್ಟಿದ್ವಿ, ಸಾಯೋದು ಗೊತ್ತು, ಬಟ್ ಡೇಟ್ ಗೊತ್ತಿಲ್ಲ. ಯಾರಿಗ ಡೇಟ್ ಗೊತ್ತಾ? ಕೈತಿ ಅದಕ್ಕೆ ಗೊತ್ತಿಲ್ಲ ಅಂತ ಹೇಳಿ ಎತ್ತು ನನ್ನ ಡೇಟ್ ಗೀಟ್ ಗೊತ್ತಾಗ್ಬಿಡ್ತಾನೆ ಕಡೆ ಗೊತ್ತಿಲ್ಲ. ಬಟ್ ಆ ಸಾವು ಅಧಿಕಾರಿಗಳಿಗಾಗ್ಲಿ, ನಿಮ್ ಶಾಸಕರಿಗಾಗ್ಲಿ, ನಿಮಗಾಗ್ಲಿ, ನಮ್ಗಾಗ್ಲಿ ನಾಳೆ ಒಂದ್ ದಿವಸ ಬಂದೇ ಬರುತ್ತೆ. ಅಲ್ಲಿ ಬರೋದು ಗೊತ್ತು, ನಾವು ತಿನ್ನೋದು ಗೊತ್ತು, ನೀವು ತಿನ್ನೋದು ಗೊತ್ತು, ಮೂರತ್ತೆ ತಿನ್ನೋದು. ಇಷ್ಟೊಂದು ಬೇಕಾ? ಇಷ್ಟು ಅವಾಂತರ ಬೇಕಾ? ಇವತ್ತು ನಾನೊಂದು ಮಾತಾಡಕ್ ಕೊಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ. ಬೆಳೆ ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ, ಫಲ ನೀವೇ ತಿನ್ಬೇಕು. ಬೆಳೆ ಹಾಕಕ್ಕಿಂತ ಯೋಚನೆ ಮಾಡ್ಕೊಳ್ಳಿ, ಫಲ ನಾವೇ ತಿನ್ಬೇಕು. ಅದು ಒಳ್ಳೆ ಬೆಳೆ ಬೇಕಾ, ಕೆಟ್ಟ ಬೆಳೆ ಬೇಕಾ? ಹಾಕಕ್ಕಿಂತ ಮುಂಚೆ ಯೋಚನೆ ಮಾಡ್ಕೊಳ್ಳಿ. ಅಧಿಕಾರಿಗಳಾಗಿರ್ಬೋದು, ನಾವಾಗಿರ್ಬೋದು, ಯಾರೇ ಆಗಿರ್ಬೋದು, ಬೆಳೆ ಹಾಕಕ್ಕಿಂತ ಮುಂಚೆ ಫಲ ಬೇಕಾ ತಿನ್ನೋ ಯೋಚನೆ ಮಾಡ್ಕೊಳ್ಳಿ. ಆ ಫಲ ನಾವೇ ತಿಂದೋಗ್ಬೇಕು. ಅದು ಕೆಟ್ಟದಾಗಿರ್ಬೋದು, ಅದು ಒಳ್ಳೇದಾಗಿರ್ಬೋದು. ನೆನ್ನೆ ನೋಡಿರ್ಬೋದು, ಲೋಕಾಯುಕ್ತರು ಒಂದು ಎಪ್ಪತ್ತೆಂಬತ್ತು ಮನೆಗೆ ಬೆಳಗ್ಗೆ ಬೆಳಗ್ಗೆ ನುಗ್ಗಿದ್ರು, ಗೊತ್ತಿಲ್ಲ ಎಲ್ಲೆಲ್ಲಿ ದುಡ್ಡು ಎಲ್ಲ ಬಾಚ್ಕೊಂಡ್ಬಂದ್ಬಿಟ್ರು. ಅದು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ ಅಧಿಕಾರಿಗಳು. ಸೊ ದಯವಿಟ್ಟು ನನ್ನ ಅಧಿಕಾರಿಗಳು ಒಳ್ಳೆ ಒಂದು ದಾರಿಯಲ್ಲಿ ಹೋಗ್ತಾ ಇದೀವಿ, ಈ ದಾರಿ ಆಯ್ಕೆ ಮಾಡ್ಕೊಳ್ಳೋಣ, ಜನ ಹತ್ರ ಹೋಗೋಣ. ಇದೇ ತಿಂಗಳು ಇದೇ ಉತ್ತೂರು ಹೋಬಳಿ, ಸಾರಿ ನಮ್ಮ ದುಗ್ಗಸಂದ್ರ ಹೋಬಳಿದಲ್ಲಿ ಒಂದು ಬೃಹತ್ ಕಾರ್ತಕ್ಕಂಥ ಕಾರ್ಯಕ್ರಮ ನಂಬ್ಕೊಂಡಿದೀವಿ ಜನಸಂಪರ್ಕಕ್ಕೆ. ಅದಕ್ಕೆ ಮಾನ್ಯ ಡಿ ಸಿ ಅವರು ಬರ್ತೀನಿ ಅಂತ ಹೇಳಿದ್ದಾರೆ. ಆ ಒಂದು ಕಾರ್ಯಕ್ರಮ ಬೆಳಗಿಂದ ಸಾಯಂಕಾಲವರೆಗೂ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳಿದ್ದಾರೆ. ಆ ಕಾರ್ಯಕ್ರಮ ದೊಡ್ಡ ಮಟ್ಟ ಯಶಸ್ವಿ ಮಾಡೋಣ. ಇವತ್ತು ಎಲ್ಲಾ ಜಿಲ್ಲಾಧಿಕಾರಿಗಳು, ತಾಲೂಕು ಅಧಿಕಾರಿಗಳು ನಮ್ಮನ್ನು ಸ್ಪಂದಿಸ್ತಾ ಇದ್ದಾರೆ, ಇದು ನಮ್ಮ ಜೊತೆ ಬರ್ತಾ ಇದ್ದಾರೆ. ಯಾವ ಕುಟುಂಬದಲ್ಲಿ ಒಗ್ಗಟ್ಟಿರ್ತದೆ ಆ ಕುಟುಂಬನ ಯಾರು ಏನು ಮಾಡೋಕ್ಕಾಗಲ್ಲ. ಇವತ್ತು ಎಲ್ಲಾ ತಾಲೂಕು ಅಧಿಕಾರಿಗಳು, ಆಡಳಿತ ಅಧಿಕಾರಿಗಳು, ಎಲ್ಲ ಅಧಿಕಾರಿಗಳು ಕೂಡ ಒಗ್ಗಟ್ಟ ಕೆಲಸ ಮಾಡ್ತಾ ಇದೀವಿ. ನಮ್ಮ ಹತ್ರ ಕೆಲಸ ಮಾಡ್ಕೊಳ್ಳಿ, ನಮ್ಮನ್ನು ಓವರ್ ಕರಪ್ಷನ್ ಮಾಡಕ್ ಹೋಗ್ಬೇಡಿ, ಅದಲ್ವಾ? ದಯವಿಟ್ಟು ಅಂತ ಹೇಳ್ತಾ ಮುಂದಿನ ದಿವಸದಲ್ಲಿ ಇವತ್ತಿನ ದಿವಸ ಸಕ್ಸಸ್ ಆಗ್ಲಿ. ನಿಮ್ದು ಏನೇ ಸಮಸ್ಯೆ ಇದ್ರೆ ಕೂಡ ಇವತ್ತು ನನ್ನ ತಂದು ಇವತ್ತು ನಮ್ಮ ಮುಂದೆ ಇಡೀ ಅದನ್ನ ಎಲ್ಲ ಅಧಿಕಾರಿಗಳು ನಾವು ಸಂಪರ್ಕವನ್ನು ಮಾಡಿ ಇದ್ ಮಾಡ್ಕೊಂತೀನಿ ಅಂತ ಹೇಳ್ತಾ, ಸೊ ಮುಂದಿನ ದಿವಸಗಳಲ್ಲಿ ಎಲ್ಲ ಅಧಿಕಾರಿಗಳು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಸಕ್ಸಸ್ ಮಾಡಿ. ನಾನು ಇನ್ನು ನಾವು ಮೂರು ಗಂಟೆ ನಾಲ್ಕು ಗಂಟೆ ತನಕ ಇಲ್ಲೇ ಕೂತಿರ್ತೀವಿ. ಎಲ್ಲರೂ ಬಂದು ಈ ಕಡೆಯಿಂದ ಈ ಕಡೆ ಇಳಿದವರು. ದೇವರಾಯಸಮುದ್ರ ಒಂದು ಕನಸು, ದೇವರಾಯಸಮುದ್ರ ನಿಮ್ಮೆಲ್ಲರ ಮಗ, ಇಡೀ ದೇವರ ಸಮುದ್ರನ ಪ್ರಪಂಚಕ್ಕೆ ತೋರಿಸ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀನಿ. ಸೊ ಮುಂದಿನ ದಿವಸಗಳು ದೊಡ್ಡ ಮಟ್ಟಕ್ಕೆ ಹೋಗ್ತಿದೀವಿ. ಸೊ ಇದೇ ಅಂಗವಾಗಿ ಮೊನ್ನೆ ಯು ಟಿ ಖಾದರ್ ಸಾಹೇಬರು ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಎಮ್ ಎಲ್ ಎಗಳನ್ನ, ಬೆಸ್ಟ್ ಎಮ್ ಎಲ್ ಎಗಳನ್ನ ನೆಕ್ಸ್ಟ್ ಮಂತ್ ಒಂದು ಕಾನ್ಫರೆನ್ಸ್ಗೋಸ್ಕರ ಏಳನೇ ತಾರೀಕು ಐದನೇ ತಾರೀಕು ಕಾನ್ಫರೆನ್ಸ್ಗೋಸ್ಕರ ಅಮೆರಿಕ ಕಳಿಸ್ತಾ ಇದ್ದಾರೆ. ಸೊ ಅದರಲ್ಲೂ ಕೂಡ ಇಪ್ಪತ್ತೈದು ಮೂವತ್ತು ಜನ ಶಾಸಕರಲ್ಲಿ ಕೂಡ ನಿಮ್ಮ ಶಾಸಕರು ಕೂಡ ಆಯ್ಕೆಯಾಗಿದ್ದಾರೆ. ಮಾಡ್ತಕ್ಕಂಥ ಕೆಲಸ ಒಳ್ಳೇದಾಗಿದ್ರೆ ಗುರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಸೊ ಮುಂದಿನ ದಿವಸಗಳಲ್ಲಿ ಎಲ್ಲ ಒಳ್ಳೇದಾಗುತ್ತೆ, ನಮ್ಮ ನಿಮ್ ಜೊತೆ ಇರ್ತೀವಿ ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಫಸ್ಟ್ ವಯಸ್ಸಾದವ್ರಿಗೆ ಅವಕಾಶ ಮಾಡಿಕೊಡಿ. ಹಾಗೂ ನನ್ನ ಅಧಿಕಾರಿಗಳು ಏನೇನು ಅವಾರ್ಡ್ಗಳು ಬರ್ತದೆಲ್ಲ ಎಂಟ್ರಿ ಮಾಡ್ಕೊಳ್ಳೋಕೆ ಹೇಳಿ, ಎಂಟ್ರಿ ಮಾಡ್ಕೊಳ್ಳೋಕೆ ಹೇಳಿ, ಡಿಪಾರ್ಟ್ಮೆಂಟ್ ಎಲ್ಲ ಡಿಪಾರ್ಟ್ಮೆಂಟ್ is ready ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಬೇಕಂತ ಕೇಳ್ಕೊತೀನಿ. Thank you.